ಸ್ನೇಹಿತರೆ, ಮಾರ್ಗಶಿರ ಮಾಸದ ಗುರುವಾರವು ಮಹಾಲಕ್ಷ್ಮಿ ಪೂಜೆಗೆ ಅತ್ಯಂತ ವಿಶೇಷ ಕಾಲವಾಗಿದೆ. ಈ ಪೂಜೆಯನ್ನು ಯಾವ ಸಮಯದಲ್ಲಿ ಹೇಗೆ ಮಾಡಬೇಕು ಎಂಬುದು ಬಹಳ ಮಹತ್ವದ್ದು. ಇಂದಿನ ವಿಡಿಯೋದಲ್ಲಿ ನಾನು ಈ ಮಾರ್ಗಶಿರ ಮಾಸದ ಪ್ರಥಮ ಗುರುವಾರ ಮಹಾಲಕ್ಷ್ಮಿ ಪೂಜೆಯ ಶುಭ ಮುಹೂರ್ತಗಳನ್ನು ವಿವರಿಸುತ್ತೇನೆ. ಭಗವದ್ ಭಗವಂತನು ಶ್ರೀ ಮಧ್ವ ಭಗವದ್ಗೀತೆಯಲ್ಲಿ ಮಾರ್ಗಶಿರ ಮಾಸದ ಮಹತ್ವವನ್ನು ಹೇಳಿರುವಂತೆ ಮಾಸನಾಂ ಮಾರ್ಗಶೀರ್ಷೋಹಂ ಎಂಬ ಈ ಮಾಸವು ದೇವರಿಗೆ ಅತ್ಯಂತ ಪ್ರಿಯವಾದುದು. ಈ ಮಾಸದ ಗುರುವಾರ ದಿವಸದಲ್ಲಿ ವಿಶೇಷವಾಗಿ ಪೂಜೆಯ ಮೂಲಕ ದಟ್ಟ ದಾರಿದ್ರ್ಯವನ್ನು ತೊಲಗಿಸಲು ಅವಕಾಶವಿದೆ. ಸಾಮಾನ್ಯವಾಗಿ ಮಹಾಲಕ್ಷ್ಮಿ ಪೂಜೆ ಶುಕ್ರವಾರಗಳಂದು ಮಾಡಲಾಗುತ್ತದೆ. ಆದರೆ ಮಾರ್ಗಶಿರ ಮಾಸದಲ್ಲಿ ಮಾತ್ರ ಗುರುವಾರ ಪೂಜೆ ಮಾಡುವುದರಿಂದ ಮಹಾದಾರಿದ್ರ್ಯತೆ ದೂರವಾಗುತ್ತದೆ. ಈ ದಿವಸ ಶ್ರೀಕೃಷ್ಣನು ಕುಂತಿದೇವಿಗೆ ಪ್ರಾರ್ಥಿಸಿದ ಪೂಜೆಯ ವೈಶಿಷ್ಟ್ಯವಿದೆ. ಮಹಾಲಕ್ಷ್ಮಿ ಪೂಜೆಯ ವಿಶೇಷ ಮಹ ಮುಹೂರ್ತ ಮಾರ್ಗಶಿರ ಮಾಸದ ಪ್ರಥಮ ಗುರುವಾರ. ಈ ವರ್ಷ ಐದನೇ ತಾರೀಕು ಉತ್ಸಾಹಭರಿತರಾಗಿ ಈ ಪೂಜೆಯನ್ನು ಆಚರಿಸಬಹುದು. ಈ ದಿನ ಉತ್ತರಾಷಾಢ ನಕ್ಷತ್ರ, ವೃದ್ಧಿಯೋಗ ಮತ್ತು ಚತುರ್ಥಿ ತಿಥಿಗಳ ಶ್ರೇಷ್ಠ ಫಲದಾಯಕವಾಗಿದೆ. ಪಂಚಮಿ ತಿಥಿಯ ಪ್ರಾರಂಭದೊಂದಿಗೆ ಲಗ್ನ ವಿಶೇಷವಾಗಿ ಶುಭಕರವಾಗಿದೆ. ಪೂಜೆಯ ಮಾಡಲು ಮುಹೂರ್ತಗಳು: ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಐದರಿಂದ ಐದು ಇಪ್ಪತ್ತು ಐದರಿಂದ ಇಪ್ಪತ್ತೆರಡು ನಿಮಿಷದಿಂದ ಆರು ಹತ್ತಕ್ಕೆ. ಈ ಸಮಯದಲ್ಲಿ ನೀವು ಸಕಾಲದಲ್ಲಿ ಪೂಜೆ ಮಾಡಲು ಸಾಧ್ಯವಾದರೆ ಇದು ಒಂದು ಶ್ರೇಷ್ಠ ಸಮಯ. ಅಮೃತಕಾಲ ಅಂದರೆ ಮಧ್ಯಾಹ್ನ ಹತ್ತು ಐವತ್ತೆಂಟರಿಂದ ಹನ್ನೆರಡು ಮೂವತ್ತೈದು, ಇದು ಶ್ರೇಷ್ಠ ಫಲವನ್ನು ನೀಡುವ ಕಾಲವಾಗಿದೆ. ಮೂರನೆಯದಾಗಿ ಗೋಧೂಳಿ ಮುಹೂರ್ತ ಅಂದರೆ ಸಾಯಂಕಾಲ ಐದು ಇಪ್ಪತ್ತೆರಡರಿಂದ ಆರು ನಲವತ್ತೆರಡು ವೃಷಭ ಲಗ್ನದಲ್ಲಿ ಈ ಸಮಯದಲ್ಲಿ ಪೂಜೆ ಮಾಡುವುದು ಅತ್ಯಂತ ಶುಭಕರ. ವೃಷಭ ಲಗ್ನದ ಮಹತ್ವ: ಈ ಸಮಯದಲ್ಲಿ ಶುಕ್ರ ಗ್ರಹವು ಪ್ರಭಾವವು ಮಹಾಲಕ್ಷ್ಮಿ ಆರಾಧನೆಗೆ ಹೆಚ್ಚಿನ ಫಲವನ್ನು ನೀಡುತ್ತದೆ. ಶುಕ್ರ ಗ್ರಹ ಧನ, ಸಂಪತ್ತು, ಧಾನ್ಯ ಮತ್ತು ಸೌಭಾಗ್ಯದ ಪ್ರತೀಕವಾಗಿದ್ದು, ಈ ಕಾಲದಲ್ಲಿ ಪೂಜೆ ಮಾಡುವುದರಿಂದ ಶ್ರೀಹರಿಯ ಕೃಪೆಯು ಸಿಗುತ್ತದೆ. ವಿಶೇಷ ಯೋಗಗಳು: ವೃದ್ಧಿ ಯೋಗ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮಗೊಳಿಸಲು ಸಹಾಯ ಮಾಡುವುದು. ಧ್ರುವ ಯೋಗ ಶ್ರೇಷ್ಠ ಶಾಂತಿ ಮತ್ತು ನಿರಂತರ ಲಾಭವನ್ನು ನೀಡುತ್ತದೆ. ಉತ್ತರಾಷಾಢ ನಕ್ಷತ್ರ ಎಲ್ಲ ಕಾರ್ಯಗಳಿಗೆ ಶ್ರೇಷ್ಠವಾದ ಸಮಯವನ್ನು ಸೂಚಿಸುತ್ತದೆ.
ಪೂಜೆ ಮಾಡುವ ವಿಧಾನ: ನಾಳೆ ಪ್ರಥಮ ಸಂಕಲ್ಪವನ್ನು ಮಾಡಿರಿ. ನಾನು ಮುಂದಿನ ವಿಡಿಯೋದಲ್ಲಿ ಪೂಜೆಗೆ ಬೇಕಾದ ವಸ್ತುಗಳು ಮತ್ತು ಸಂಕಲ್ಪದ ಪ್ರಕ್ರಿಯೆಯನ್ನು ವಿವರಿಸುತ್ತೇನೆ. ಈ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಶಾಸ್ತ್ರೋಕ್ತವಾಗಿ ಮಾಡಿ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಫಲವಾಗಲಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನುಭವಿಸಿದಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.